ಒಮ್ಮೆ ಗೌತಮ ಬುದ್ಧರು ತಮ್ಮ ಶಿಷ್ಯರೊಂದಿಗೆ ಕಾಡಿನ ಮೂಲಕ ಬೇರೆ ಊರಿಗೆ ಹೋಗ್ತಾ ಇದ್ರು. ಬಹಳ ಬಿಸಿಲಿದ್ದಿದ್ರಿಂದ ದಾರಿ ಮಧ್ಯೆ ಒಂದು ಮರದ ಕೆಳಗೆ ಕುಳಿತು ವಿಶ್ರಮಿಸ್ತಾ ಇದ್ರು. ನಂತರ ಹೊರಡುವಾಗ ಅದೇ ಮರಕ್ಕೆ ತಲೆ ಬಾಗಿ ನಮಸ್ಕರಿಸ್ತಾರೆ. ಅವರ ಶಿಷ್ಯಂದಿರಿಗೆ ಆಶ್ಚರ್ಯ ಎನಿಸುತ್ತೆ. ಗುರುಗಳೇ, ಜೀವನೇ ಇಲ್ದಿರೋ, ನಿಮ್ಮೊಂದಿಗೆ ಮಾತನ್ನೂ ಆಡದೇ ಇರೋ ಯಾವುದೋ ಒಂದು ಕಾಡು ಮರ ಇದು, ಹಣ್ಣು ಕೂಡ ಕೊಡೋದಿಲ್ಲ, ಇಂಥ ಮರಕ್ಕೆ ನಮಸ್ಕಾರ ಯಾಕೆ ಮಾಡ್ತಾ ಇದ್ದೀರಿ ಅಂತ ಕೇಳಿದ್ರು. ಅದಕ್ಕೆ ಬುದ್ಧ ಪ್ರತಿಕ್ರಿಯೆ ನೀಡ್ತಾ, ನಿಜ ಈ ಮರ ಮನುಷ್ಯರಂತೆ ತನ್ನ ಭಾವನೆಯನ್ನ ವ್ಯಕ್ತಪಡಿಸೋದಿಲ್ಲ, ಆದ್ರೆ ಅದರ ರೆಂಬೆ ಕೊಂಬೆ ಎಲೆಗಳು ಬಾಗಿ ಅಲ್ಲಾಡ್ತಾ ಇವೆಯಲ್ಲ, ಅಷ್ಟು ಸಾಕು ನನ್ಗೆ. ನನ್ಗೆ ಅದು ಹಣ್ಣು ಕೊಟ್ಟಿಲ್ಲ, ಆದ್ರೆ ನೆರಳು ನೀಡಿ ವಿಶ್ರಮಿಸೋಕೆ ಅವಕಾಶ ನೀಡಿದೆ. ಅವುಗಳು ನಮ್ಮ ಹಾಗೆ ಉಸಿರಾಡುತ್ತವೆ, ಬೆಳೆಯುತ್ತವೆ, ಹುಟ್ಟುತ್ತವೆ, ಸಾಯುತ್ತವೆ. ಪ್ರಕೃತಿಯಲ್ಲಿನ ಪ್ರತಿಯೊಂದು ಜೀವಿನೂ ಅದರದ್ದೇ ಆದ ವಿಶಿಷ್ಟ ರೀತಿಯಲ್ಲಿ ಸಂವಹನ ನಡೆಸುತ್ತವೆ. ನಾವದನ್ನ ಅರ್ಥ ಮಾಡ್ಕೋಬೇಕು. ನದಿಗಳ ಪ್ರವಾಹ, ಸಮುದ್ರದಲ್ಲೇಳುವಂಥ ಸುನಾಮಿ, ಭೂಕಂಪ, ಜ್ವಾಲಾಮುಖಿ, ಸುಂಟರಗಾಳಿ, ಕಾಳ್ಗಿಚ್ಚು ಇವೆಲ್ಲ ಪ್ರಕೃತಿಯು ಮನುಷ್ಯನೊಡನೆ ನಡೆಸುವಂತ ಒಂದು ರೀತಿಯ ಸಂವಹನ. ಗಿಡಕ್ಕೆ ನೀರಿಲ್ಲದೆ ಇದ್ದಾಗ ಬಾಡುತ್ತೆ, ನೀರು ದೊರೆತಾಗ ಮತ್ತೆ ಚಿಗುರುತ್ತೆ ಎಂದ ಮೇಲೆ ಅವಕ್ಕೂ ಭಾವನೆಗಳು ಇವೆ ಎಂದಾಯ್ತಲ್ವಾ? ನನ್ಗೆ ಈ ಮರ ತಂಪಾದ ನೆರಳು ನೀಡಿದೆ, ಧ್ಯಾನ ಮಾಡೋಕೆ ಜಾಗ ನೀಡಿದೆ, ಉಸಿರಾಡೋಕೆ ಆಮ್ಲಜನಕ ನೀಡಿದೆ. ಅದಕ್ಕೆ ಕೃತಜ್ಞತೆಯನ್ನ ಸಲ್ಲಿಸಿ ಋಣ ತೀರಿಸ್ಬೇಕಾದ್ದು ನನ್ನ ಕರ್ತವ್ಯ. ಅದಕ್ಕೆ ನಮಸ್ಕರಿಸ್ದೆ. ಅದರ ಎಲೆ ಟೊಂಗೆಗಳು ಅಲ್ಗಾಡಿ ನನ್ನ ಕೃತಜ್ಞತೆಯನ್ನ ಒಪ್ಕೊಂಡು ಸ್ಪಂದಿಸಿವೆ. ಇಷ್ಟು ಸಾಕಲ್ವೇ? ನನ್ನ ಕರ್ತವ್ಯವನ್ನ ನಾನ್ ಮಾಡ್ದೆ ಅಂತ ಹೇಳಿದ್ರು. ಸ್ನೇಹಿತರೆ, ಗೌತಮ ಬುದ್ಧರು ನೆರಳು ನೀಡಿದ ಒಂದು ಮರಕ್ಕೆ ಆ ರೀತಿಯಾಗಿ ಕೃತಜ್ಞತೆ ಸಲ್ಲಿಸಿದ್ರು. ಆದ್ರೆ ನಾವು ಮನುಷ್ಯರು ಯಾಕೆ ಹೀಗೆ ಅಂತ ಒಮ್ಮೆ ಯೋಚಿಸಿ ಹೇಳಿ. ಹೊತ್ತು ಹೆತ್ತು ಸಾಕಿ ಬೆಳೆಸಿ ಜೀವನವನ್ನ ಕೊಟ್ಟಂತ ತಂದೆ ತಾಯಿನ ವೃದ್ಧಾಪ್ಯದಲ್ಲಿ ಒಂದೊಳ್ಳೆ ಜೀವನ ಕೊಡೋಕ್ಕೂ ನಮ್ಮಿಂದ ಆಗಲ್ವಾ? ಈ ಪ್ರಕೃತಿ ನಮ್ಗೆ ಎಷ್ಟೆಲ್ಲ ಕೊಟ್ಟಿದೆ, ಆದ್ರೆ ನಾವೇನ್ ಮಾಡ್ತಿದೀವಿ? ಕಣ್ ಕಂಡಲ್ಲಿ ಕಸ, ಕಣ್ ಕಂಡಲ್ಲಿ ಪ್ಲಾಸ್ಟಿಕ್, ಕಣ್ ಕಂಡಲ್ಲಿ ಮರಗಿಡಗಳನ್ನ ಸಾಯಿಸೋದು ಇದೇ ಆಗಿದೆ ಅಲ್ವಾ? ನಾವ್ ಯಾರ್ಯಾರಿಂದ ಸಹಾಯಕ್ಕೆ ಒಳಪಟ್ಟಿದ್ದೀವೋ ಅವ್ರನ್ನೆಲ್ಲ ಒಮ್ಮೆ ನೆನ್ಸ್ಕೊಂಡು ಧನ್ಯವಾದ ಹೇಳ್ಬಿಡೋಣ ಅಲ್ವಾ? ಇವತ್ತಿನ ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಒಳ್ಳೆ ಕಥೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಮಸ್ಕಾರ.